ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ನಾವು ಮೊನ್ನೆ ಸೇರಿದಾಗ ಮೂರರವರೆಗೂ ಪಾಠವನ್ನು ನೋಡಿದ್ವಿ. ಈಗ ಮೂರರಿಂದ ನಾಲ್ಕಕ್ಕೆ ಪಯಣ. ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದರೂ ಕಷ್ಟ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೋಬೋದು. ಭಗವಂತನ ಪುತ್ರ ಚತುರ್ಮುಖ, ಇದು ನಾಲ್ಕಕ್ಕೆ ಒಂದು ಮೊದಲನೇ ನಿದರ್ಶನ. ಇದು ಚತುರ್ಮುಖಿ ಸೃಷ್ಟಿಯ ಸಂಕೇತ. ಇದು ಚತುರ್ಮುಖ ಬ್ರಹ್ಮನ ಸೃಷ್ಟಿ. ವೈದಿಕವಾಗಿ ಸೃಷ್ಟಿಯ ಮೂಲ ವರ್ಣಗಳು ನಾಲ್ಕು. ನಾಲ್ಕು ವರ್ಣಗಳಲ್ಲಿ ಎಲ್ಲವೂ ಸೇರಿರ್ತದೆ ಅಂತ. ಶುಕ್ಲ, ರಕ್ತ, ಪೀತ, ಕೃಷ್ಣ. ಶುಕ್ಲ ಬಿಳಿ, ರಕ್ತ ಕೆಂಪು, ಪೀತ ಅಂದರೆ ಹಳದಿ, ಕೃಷ್ಣ ಅಂದರೆ ಕಪ್ಪು. ಸೊ ಮೂರು ವೇದಗಳು ನಾಲ್ಕು ಸಂಹಿತೆಗಳಾದವು. ಮೂರೇ ವೇದ ಇರೋದು, ನಾಲ್ಕಿಲ್ಲ. ಋಗ್ ಸಾ ಋಗ್ ಯಜುರ್ ಅಥರ್ವ ವೇದ ಇರೋದು. ಸಾಮಗಾನ ಅಂದರೆ, ಸಾಮವೇದ ಅಂದರೆ ಋಗ್ವೇದ ಹಾಗೂ ಯಜುರ್ವೇದವನ್ನು ರಾಗಬದ್ಧವಾಗಿ ಹಾಡೋದು ಸಾಮವೇದ. ಅದನ್ನು ಸಾಮಗಾನ ಅಂತಲೂ ಕರೀತಾರೆ. ಸೊ ಹಾಗಾಗಿ ನಾಲ್ಕು ವೇದಗಳು ಅಂದರೆ ಸಾಮವೇದದ ಅಲ್ಲಿ ಅಂದರೆ ರಾಗಬದ್ಧವಾಗಿ ಹಾಡುವ ಋಗ್ವೇದ ಅಥವಾ ಯಜುರ್ವೇದವನ್ನು ಸಾಮವೇದ ಅಂತ ಕರೀತಾರೆ. ಮೂರು ವೇದಗಳು ನಾಲ್ಕು ಸಂಹಿತೆಗಳಾದವು. ಋಗ್ ಸಂಹಿತೆ, ಯಜುಸ್ ಸಂಹಿತೆ, ಸಾಮ ಸಂಹಿತೆ, ಅಥರ್ವ ಸಂಹಿತೆ. ಅದಕ್ಕೆ ನೆಕ್ಸ್ಟು ನಾಲ್ಕು ನೋಡೋದಾದರೆ ಜೀವ ಸ್ವಭಾವಕ್ಕೆ ತಕ್ಕಂತೆ ನಾಲ್ಕು ವರ್ಣಗಳಾದವು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕು ವರ್ಣಗಳು. ಮೊದಲು ಜಾತಿ ಪದ್ಧತಿ ಇರಲಿಲ್ಲ. ಕೃಷ್ಣ ಗೀತೆಯಲ್ಲಿ ಹೇಳಿರೋದು ಇದೆ, ವರ್ಣ, ಜಾತಿ ಇಲ್ಲ, ಜಾತಿ ಮನುಷ್ಯ ಮಾಡ್ಕೊಂಡಿರೋದು. ಬ್ರಹ್ಮಚರ್ಯಕ್ಕೂ ನಾಲ್ಕು ಮುಖಗಳು: ಸಾವಿತ್ರ ಬ್ರಹ್ಮಚರ್ಯ, ಪ್ರಜಾಪತ್ಯ ಬ್ರಹ್ಮಚರ್ಯ, ಬ್ರಾಹ್ಮ ಬ್ರಹ್ಮಚರ್ಯ, ಬೃಹತ್ ಬ್ರಹ್ಮಚರ್ಯ ಅಂತ. ಸೊ ಇದು ಏನು ಅಂತ ಡೀಟೇಲಾಗಿ ಮುಂದೆ ಬೇಕಾದರೆ ನೋಡೋಣ, ಹೇಳಿದ್ರೆ ಹೆಚ್ಚಾಗ್ಬಿಡತ್ತೆ ತಿಳ್ಕೊಳ್ಳಿಕ್ಕೆ. ಗೃಹಸ್ಥದಲ್ಲೂ ನಾಲ್ಕು ಬಗೆ ಇದೆ. ಸೊ ಅದರಲ್ಲಿ ವಾರ್ತಾ, ಅಸಂಚಯ, ಶಾಲೀನ, ಸುಲಂಭೋ ಅಂತ. ಹೆರವರು ಕೊಟ್ಟಿದ್ದನ್ನು ಸಂಗ್ರಹಿಸಿ ಬದುಕುವುದು ವಾರ್ತಾ ಸಂಹಿತೆ, ವಾರ್ತಾ ಗೃಹಸ್ಥ್ಯ. ಹೆಳವರು ಅಂದರೆ ಯಾರೇ ಏನೇ ಕೊಟ್ಟರೂ ತಗೊಂಡು ಬದುಕುವಂಥದ್ದು. ಮತ್ತು ನಾಳೆ ಅಂತ ಕೂಡಿಡದೇ ಇರೋರು, ಸೇವಿಂಗ್ಸ್ ಮಾಡದೇ ಬದುಕುವಂಥ ಗೃಹಸ್ಥರು ಅಸಂಚಯರು. ಕೃಷ್ಣಾದಿ ದಿನಗಳಿಂದ, ಕಷ್ಟ ದಿನಗಳಿಂದ ಕೂಡಿದ್ದರೂ ಹಾಯಾಗಿ ಬದುಕುವುದು ಶಾಲೀನ ಗೃಹಸ್ಥ್ಯ ಸಂಹಿತೆ, ಗೃಹಸ್ಥ್ಯ ಬದುಕು. ಕಾಡು ಗದ್ದೆಗಳಲ್ಲಿ ಬಿದ್ದ ಹಣ್ಣು ಧಾನ್ಯಗಳನ್ನು ತಂದು ಹೆಕ್ಕಿ ಮನೆಯಲ್ಲಿ ಎಲ್ಲರೂ ತಿಂದು ಸಂತೋಷವಾಗಿ ಬದುಕುವುದು ಇದು ಶಾಲೀನ ಸಂಹಿತೆ. ಸುಲಂಭೋ ಸಾರಿ ಸಿಲೋಂಭ ಸಂಹಿತೆ, ಸಿಲೋಂಭ ಗೃಹಸ್ಥ್ಯ.
ಅದೇ ತರಹ ವಾನಪ್ರಸ್ಥದಲ್ಲೂ ನಾಲ್ಕು ಬಗೆ ಇದೆ. ವಾಲಖಿಲ್ಯ, ವೈಖಾನಸ, ಉದುಂಬರ, ಫೇನಪ ಅಂತ. ಹೆಸರುಗಳು ತಿಳ್ಕೊಳ್ಬೇಡಿ, ಏನು ಅಂತಂದರೆ ಇದನ್ನು ಯಾತಕ್ಕೇನು ಅನ್ನೋದು ತಿಳ್ಕೊಳ್ಳಿ. ಎಷ್ಟು ಜನ ಎಷ್ಟು ಥರ ಇದ್ದಾರೆ ವಾನಪ್ರಸ್ಥದಲ್ಲಿ ಅಂತ. ವಾನಪ್ರಸ್ಥಕ್ಕೆ ಹೋಗೋರು ಎಲ್ಲ ಬಗೆಯ ಆಹಾರವನ್ನು ಸೇವಿವರು ಸೇವಿಸುವಂಥವರೊಬ್ಬರು, ಅವರು ವಾಲ ವಾಲಲಿಖಿರರು. ಗೆಡ್ಡೆ ಗೆಣಸು ಮಾತ್ರವನ್ನು ತಿಂದು ಬದುಕುವವರು ವೈಖಾನಸರು. ಹಣ್ಣು ತಿಂದು ಬದುಕುವವರು ಉದುಂಬರು. ಕರುವಿನ ಬಾಯಿಂದ ಬರುವ ನೊರೆಯ ಹಾಲನ್ನು ಕುಡಿದು ಬದುಕುವವರು ಫೇನಪರು. ಇದು ನಾಲ್ಕು ಬಗೆಯ ವಾನಪ್ರಸ್ಥ. ಸನ್ಯಾ ಸನ್ಯಾಸವು ನಾಲ್ಕು ಬಗೆ. ಅದರಲ್ಲಿ ಕುಟೀಚಕ, ಬಹುದೂಕ, ಹಂಸ, ಪರಮಹಂಸ ಅಂತ ನಾಲ್ಕು ಥರ ಸನ್ಯಾಸಿಗಳಿದ್ದಾರೆ. ಅದರಲ್ಲಿ ಮನೆಯಲ್ಲೇ ಇದ್ದು ಸನ್ಯಾಸವನ್ನು ನಡೆಸುವಂಥವರು ಕುಟೀಚಕರು. ಮನೆಯನ್ನು ತೊರೆದು ಹತ್ತಾರು ಊರು ತಿರುಗಿ ಬದುಕುವವನು ಬಹುದುಕ. ಯಜ್ಞೋಪವೀತವನ್ನು ತೊರೆದು ತನ್ನ ದೇಹದಲ್ಲಿರುವ ಅಗ್ನಿಯನ್ನು ತೊರೆದು ಬದುಕುವಂಥವರು ದಂಡಿ ಹಂಸ ಹಂಸ ಸನ್ಯಾಸಿಗಳು. ಅಗ್ನಿಮುಖದಲ್ಲಿ ಕ್ರಿಯೆಯಿಂದ ಯಜ್ಞೋಪವೀತ ತೊರೆದು ಏಕದಂಡಿಯಾಗುವವರು ಪರಮಹಂಸರು. ಈಗ ನಾವು ನೋಡ್ತೀವಲ್ಲ, ಏನು ಮಠಗಳಲ್ಲಿ ಸ್ವಾಮಿಗಳು ಅವರಿರ್ತಾರೆ, ದಂಡ ಹಿಡ್ಕೊಂಡಿರ್ತಾರಲ್ಲ, ಅವರು ಏಕದಂಡಿ ಸನ್ಯಾಸಿಗಳು ಅಂತ ಅವರು. ಇದು ಮುಗಿದ ಮೇಲೆ ನಾಲ್ಕರಲ್ಲಿ ಮತ್ತೆ ಎಕ್ಸಾಂಪಲ್ಲು ಪುರುಷಾರ್ಥಗಳು ನಾಲ್ಕು. ಅದಂತೂ ನಿಮಗೆ ಗೊತ್ತೇ ಇದೆ, ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಜೀವಿಕೆಗಳಿಗೆ ನಾಲ್ಕು ವೃತ್ತಿಗಳು: ಆನ್ವೀಕಿನಿ, ತ್ರಯಿ, ವಾರ್ತಾ, ದಂಡನೀತಿ ಅಂತ. ಅನೇಕ್ವಿನಿ ಅಂದರೆ ತರ್ಕ, ಪುರಾಣಗಳಿಂದ ಅಧ್ಯಯನ, ತರ್ಕ ಮಾಡುವುದು. ತ್ರಯಿ ಅಂದರೆ ವೇದಾಧ್ಯಯನ ಮಾಡಿ ಬದುಕುವಂಥವರು. ವಾರ್ತಾ ಅಂದರೆ ಕೃಷಿ ವಾಣಿಜ್ಯಗಳನ್ನು ಮಾಡಿ ಬದುಕುವಂಥವರು. ದಂಡನೀತಿ ಅಂದರೆ ರಾಜಧರ್ಮವನ್ನು ಮಾಡಿ ಬದುಕುವಂಥವರು ಕ್ಷತ್ರಿಯರು. ಇದು ಜೀವನಕ್ಕೆ ಬೇಕಾದ ನಾಲ್ಕು ವೃತ್ತಿಗಳು. ವೇದಗಳ ಜೊತೆಗೆ ನಾಲ್ಕು ಉಪವೇದಗಳಾದವು. ಅದು ಆಯುರ್ವೇದ, ಧನುರ್ವೇದ, ಗಾಂಧರ್ವ ವೇದ ಮತ್ತು ಸ್ಥಾಪತ್ಯ ವೇದ ಅಂತ. ವೈದ್ಯಶಾಸ್ತ್ರ, ಯುದ್ಧವಿದ್ಯೆ, ಸಂಗೀತ ಮತ್ತು ಶಿಲ್ಪಶಾಸ್ತ್ರ, ಈ ನಾಲ್ಕಕ್ಕೆ ಎಕ್ಸಾಂಪಲ್ಲು. ಧನುರ್ವೇದ ಅಂದರೆ ಯುದ್ಧವಿದ್ಯೆ, ಆಯುರ್ವೇದ ಅಂದರೆ ವೈದ್ಯವಿದ್ಯೆ, ಗಾಂಧರ್ವ ವೇದ ಅಂದರೆ ಸಂಗೀತ ವಿದ್ಯೆ. ಗಂಧರ್ವರು ಗಂಧರ್ವರು ಅಂತ ಮೊದಲೇನು ಕರಿತಿದ್ರು ಅವರೆಲ್ಲ ಸಂಗೀತದಲ್ಲಿ ಬಹಳ ಪರಿಣಿತರಾಗಿದ್ದರು. ಮತ್ತು ಕೊನೆಯದು ಶಿಲ್ಪಶಾಸ್ತ್ರ, ಅದನ್ನು ತಿಳಿದು ಬದುಕುವಂಥವರು. ಇದು ನಾಲ್ಕು ಅನ್ನುವ ಸಂಖ್ಯೆಯ ಪ್ರಾಮುಖ್ಯ. ಇಲ್ಲಿ ಸಮರೈಸ್ ಮಾಡೋದಾಯಿತು ಅಂತಂದರೆ ಎಲ್ಲರೂ ಚತುರ್ಮುಖ ಬ್ರಹ್ಮನ ಸೃಷ್ಟಿಯಿಂದ, ವೇದಗಳ ನಾಲ್ಕು ವೇದಗಳ ಸೃಷ್ಟಿಯಿಂದ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ಈ ನಾಲ್ಕು ಪುರುಷಾರ್ಥಗಳು ಮತ್ತು ಜೀವಿಕೆಗಳಿಗೆ ನಾಲ್ಕು ವೃತ್ತಿಗಳು ಮತ್ತು ವೇದಗಳಿಗೆ ಜೊತೆಗೆ ಉಪವೇದಗಳು ನಾಲ್ಕು, ಹೀಗೆ ಎಲ್ಲವೂ ನಾಲ್ಕು ನಾಲ್ಕು ಬಗೆ ಆಗ್ತಾ ಹೋದವು. ಇದು ನಾಲ್ಕರ ಒಂದು ಇಂಪಾರ್ಟೆನ್ಸು. ನಾಳೆ ಸೇರಿದಾಗ ಐದು ನಂಬರ್ನ ನೋಡೋಣ ಏನಾಗತ್ತೆ ಅಂತ. ಈಗ ಈ ನಾಲ್ಕರ ಸಂಖ್ಯಾಶಾಸ್ತ್ರ ಅಥವಾ ಸಂಖ್ಯೆ ಅಧ್ಯ ಅಂಕೆಯಿಂದ ಆಧ್ಯಾತ್ಮವನ್ನು ಇವತ್ತಿನ ಚಿಂತನವನ್ನು ಉಪಸಂಹಾರ ಮಾಡೋಣ. ಕೃಷ್ಣಾರ್ಪಣಮಸ್ತು.